Hi friends, ನಾನು ನಿಮ್ಮ ರಂಜಿತ್, Spardha mitra kannada tutorialಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಫೆಬ್ರವರಿ ತಿಂಗಳಿನ ಕೆಲವು ಪ್ರಚಲಿತ ಘಟನೆಗಳ ಬಗ್ಗೆ ಚರ್ಚಿಸೋಣ. ಮುಂದೆ ಬರುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಕೆಗೆ ಪ್ರಚಲಿತ ಘಟನೆಗಳ ಅಧ್ಯಯನವು ಬಹಳ ಪ್ರಮುಖ ಭಾಗವಾಗಿರುತ್ತದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಫೆಬ್ರವರಿ ಒಂದರಿಂದ ಹತ್ತನೇ ದಿನಾಂಕದವರೆಗೆ ನಡೆದಿರುವಂತಹ ಕೆಲವು ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಮುಖ ನಲವತ್ತು M C Q multiple choice ಕ್ವಶನ್ಸ್ಗಳ ಬಗ್ಗೆ ಚರ್ಚಿಸೋಣ. ಫ್ರೆಂಡ್ಸ್, ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡಿ ಇಟ್ಟುಕೊಳ್ಳಿ. ಯಾಕೆಂದರೆ ಫ್ರೆಂಡ್ಸ್, ನಾನು ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತದೆ. ಓಕೆ ಫ್ರೆಂಡ್ಸ್, ಕ್ಲಾಸ್ನ ಸ್ಟಾರ್ಟ್ ಮಾಡೋಣ.
ಮೊದಲ ರೈಸಿನಾ ಮಧ್ಯಪ್ರಾಚ್ಯ ಸಮ್ಮೇಳನದ ಆತಿಥ್ಯ ವಹಿಸಿರುವ ನಗರ ಯಾವುದು? Option A Abu Dhabi, option B Riyadh, option C Cairo, option D Beirut. ಸರಿಯಾದ ಉತ್ತರ ಆಪ್ಷನ್ ಎ ಅಬುಧಾಬಿ. ಫ್ರೆಂಡ್ಸ್, ಮೊದಲ ರೈಸಿನಾ ಮಧ್ಯಪ್ರಾಚ್ಯ ಸಮ್ಮೇಳನವು ಯು ಎ ಇಯ ಅಬುಧಾಬಿಯಲ್ಲಿ ಜನವರಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಿತು. ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಮುಖ್ಯ ಅತಿಥಿಯಾಗಿದ್ದರು. ಮುಂದಿನ ಪ್ರಶ್ನೆ, ಗೃಹ ಬಳಕೆ ವೆಚ್ಚ ಸಮೀಕ್ಷೆಯನ್ನು ಯಾವ ಸಚಿವಾಲಯ ಪ್ರಕಟಿಸುತ್ತದೆ? ಆಪ್ಷನ್ ಎ ಹಣಕಾಸು ಸಚಿವಾಲಯ, ಆಪ್ಷನ್ ಬಿ ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ, ಆಪ್ಷನ್ ಸಿ ಗ್ರಾಹಕ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಡಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ. ಸರಿಯಾದ ಉತ್ತರ ಆಪ್ಷನ್ ಬಿ ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ. ಆಕ್ಸಿಯಂ ಮಿಷನ್ ಫೋರ್ ಅಥವಾ ಆಕ್ಸ್ ಫೋರ್ ಪೈಲಟ್ಗಾಗಿ ಯಾರನ್ನು ಹೆಸರಿಸಲಾಗಿದೆ? Option A Mohan Singh, option B Narinder Chatrath, option C Arun Kumar Datta, option D Shubhanshu Shukla. ಸರಿಯಾದ ಉತ್ತರ ಆಪ್ಷನ್ ಡಿ ಶುಭಾಂಶು ಶುಕ್ಲಾ. ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಪಾಯಿಂಟ್ ನೆಮೊ ಯಾವ ಸಾಗರದಲ್ಲಿದೆ? Option A Atlantic Sagara, option B Pacific Sagara, option C Arctic Sagara, option D Hindu Mahasagara. ಸರಿಯಾದ ಉತ್ತರ ಆಪ್ಷನ್ ಬಿ ಪೆಸಿಫಿಕ್ ಸಾಗರ. ಪ್ರತಿ ವರ್ಷ ಯಾವ ದಿನದಂದು ವಿಶ್ವ ನಿರ್ಲಕ್ಷ್ಯ ಉಷ್ಣವಲಯದ ರೋಗಗಳ ದಿನವನ್ನು ಆಚರಿಸಲಾಗುತ್ತದೆ? ಆಪ್ಷನ್ ಎ ಇಪ್ಪತ್ತೇಳು ಜನವರಿ, ಆಪ್ಷನ್ ಬಿ ಇಪ್ಪತ್ತೆಂಟು ಜನವರಿ, ಆಪ್ಷನ್ ಸಿ ಇಪ್ಪತ್ತೊಂಬತ್ತು ಜನವರಿ, ಆಪ್ಷನ್ ಡಿ ಮೂವತ್ತು ಜನವರಿ. ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತು ಜನವರಿ.
ಆಂಕೋಸೆರ್ಸಿಯಾಸಿಸ್ ಅನ್ನು ನಿರ್ಮೂಲನೆ ಮಾಡಿದ ಮೊದಲ ಆಫ್ರಿಕನ್ ದೇಶ ಯಾವುದು? Option A Kenya, option B Libya, option C Algeria, option D Niger. ಸರಿಯಾದ ಉತ್ತರ ಆಪ್ಷನ್ ಡಿ ನೈಜರ್. ವಿಶ್ವ ತೇವ ಭೂಮಿ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಒಂದು ಫೆಬ್ರವರಿ, ಆಪ್ಷನ್ ಬಿ ಎರಡು ಫೆಬ್ರವರಿ, ಆಪ್ಷನ್ ಸಿ ಮೂರು ಫೆಬ್ರವರಿ, ಆಪ್ಷನ್ ಡಿ ನಾಲ್ಕು ಫೆಬ್ರವರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಫೆಬ್ರವರಿ. ಒಂಬತ್ತನೇ ಏಷ್ಯನ್ ಚಳಿಗಾಲದ ಕ್ರೀಡಾಕೂಟದ ಆತಿಥ್ಯ ವಹಿಸಿರುವ ದೇಶ ಯಾವುದು? Option A China, option B Bharat, option C Indonesia, option D Malaysia. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಸಿಕ್ಕಾಪಟ್ಟೆ ಚುಕ್ಕೆ ಇರುವ ಕೊಳಕು ಹಿಡಿದ ಬೆಕ್ಕನ್ನು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ನೋಡಲಾಯಿತು? Option A Andhra Pradesh, option B Uttarakhand, option C Paschim Bangala, option D Assam. ಸರಿಯಾದ ಉತ್ತರ ಆಪ್ಷನ್ ಸಿ ಪಶ್ಚಿಮ ಬಂಗಾಳ. ಭಾರತೀಯ ಭಾಷಾ ಪುಸ್ತಕ ಯೋಜನೆಯ ಪ್ರಾಥಮಿಕ ಉದ್ದೇಶವೇನು? ಆಪ್ಷನ್ ಎ ಇಂಗ್ಲಿಷ್ ಭಾಷಾ ಕಲಿಕೆಯನ್ನು ಉತ್ತೇಜಿಸುವುದು, ಆಪ್ಷನ್ ಬಿ ವಿದೇಶಿ ಭಾಷಾ ಶಿಕ್ಷಣವನ್ನು ಪ್ರೋತ್ಸಾಹಿಸುವುದು, ಆಪ್ಷನ್ ಸಿ ಹೊಸ ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸುವುದು, ಆಪ್ಷನ್ ಡಿ ಭಾರತೀಯ ಭಾಷೆಗಳಲ್ಲಿ ಡಿಜಿಟಲ್ ಪಠ್ಯಪುಸ್ತಕಗಳನ್ನು ಒದಗಿಸುವುದು. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತೀಯ ಭಾಷೆಗಳಲ್ಲಿ ಡಿಜಿಟಲ್ ಪಠ್ಯಪುಸ್ತಕಗಳನ್ನು ಒದಗಿಸುವುದು. Very Short Range Air Defence System ಎಂಬ ಭಾರತದ ಮಾನವ ಪೋರ್ಟಬಲ್ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಆಪ್ಷನ್ ಎ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ, ಆಪ್ಷನ್ ಬಿ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ, option C Hindustan Aeronautics Limited, option D Bharat Dynamics Limited. ಸರಿಯಾದ ಉತ್ತರ ಆಪ್ಷನ್ ಎ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಕ್ಯಾನ್ಸರ್ ದಿನದ ಧ್ಯೇಯವಾಕ್ಯವೇನು? ಆಪ್ಷನ್ ಎ ಪುರಾಣಗಳನ್ನು ಹೋಗಲಾಡಿಸಿ, ಆಪ್ಷನ್ ಬಿ ಆರೈಕೆಯ ಅಂತರವನ್ನು ಮುಚ್ಚಿ, ಆಪ್ಷನ್ ಸಿ ಯುನೈಕ್ನಿಂದ ಯುನೈಟೆಡ್, ಆಪ್ಷನ್ ಡಿ ನಾವು ಮಾಡಬಹುದು, ನಾನು ಮಾಡಬಹುದು. ಸರಿಯಾದ ಉತ್ತರ ಆಪ್ಷನ್ ಸಿ ಯುನೈಕ್ನಿಂದ ಯುನೈಟೆಡ್. ಸುದ್ದಿಯಲ್ಲಿ ಕಾಣಿಸಿಕೊಂಡಿದ್ದ ಡೀಪರ್ ಬಿಲ್ ಸರೋವರವು ಯಾವ ರಾಜ್ಯದಲ್ಲಿದೆ? Option A Mizoram, option B Assam, option C Manipur, option D Meghalaya. ಸರಿಯಾದ ಉತ್ತರ ಆಪ್ಷನ್ ಬಿ ಅಸ್ಸಾಂ.
ಸಣ್ಣ ಮಾಡ್ಯುಲರ್ ರಿಯಾಕ್ಟರ್ಗಳ ಅಭಿವೃದ್ಧಿಗಾಗಿ ಭಾರತ ಸರ್ಕಾರ ಇತ್ತೀಚೆಗೆ ಘೋಷಿಸಿದ ಮಿಷನ್ನ ಹೆಸರೇನು? ಆಪ್ಷನ್ ಎ ಆತ್ಮನಿರ್ಭರ್ ಪರಮಾಣು ಮಿಷನ್, ಆಪ್ಷನ್ ಬಿ ಹಸಿರು ಇಂಧನ ಪರಮಾಣು ಯೋಜನೆ, ಆಪ್ಷನ್ ಸಿ ಪರಮಾಣು ಇಂಧನ ಮಿಷನ್, ಆಪ್ಷನ್ ಡಿ ಸುಸ್ಥಿರ ಪರಮಾಣು ಶಕ್ತಿ ಯೋಜನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪರಮಾಣು ಇಂಧನ ಮಿಷನ್. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬಂದ ಹೆನಿಪಾವೈರಸ್ಗಳ ನೈಸರ್ಗಿಕ ಆತಿಥೇಯ ಜಾತಿ ಯಾವುದು? ಆಪ್ಷನ್ ಎ ಸೊಳ್ಳೆಗಳು, ಆಪ್ಷನ್ ಬಿ ದಂಶಕಗಳು, ಆಪ್ಷನ್ ಸಿ ಹಣ್ಣಿನ ಬಾವಲಿಗಳು, ಆಪ್ಷನ್ ಡಿ ಕಾಡು ಹಂದಿಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹಣ್ಣಿನ ಬಾವಲಿಗಳು. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬಂದ ಹೆನಿಪಾವೈರಸ್ಗಳ ನೈಸರ್ಗಿಕ ಆತಿಥೇಯ ಜಾತಿ ಯಾವುದು? ಆಪ್ಷನ್ ಎ ಸೊಳ್ಳೆಗಳು, ಆಪ್ಷನ್ ಬಿ ದಂಶಕಗಳು, ಆಪ್ಷನ್ ಸಿ ಹೆಣ್ಣು ಬಾವಲಿಗಳು, ಆಪ್ಷನ್ ಡಿ ಕಾಡು ಹಂದಿಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹೆಣ್ಣು ಬಾವಲಿಗಳು. ಬಾರ್ಟ್ ಡಿ ವೇವರ್ ಯಾವ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ? Option A Belgium, option B France, option C Italy, option D Germany. ಸರಿಯಾದ ಉತ್ತರ ಆಪ್ಷನ್ ಎ ಬೆಲ್ಜಿಯಂ. ಭಾರತದ ಮೊದಲ ಬಿಳಿ ಹುಲಿ ಸಂತಾನೋತ್ಪತ್ತಿ ಕೇಂದ್ರ ಯಾವ ರಾಜ್ಯದಲ್ಲಿದೆ? Option A Maharashtra, option B Madhya Pradesh, option C Gujarat, option D Rajasthan. ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ. ರಾಕೆಟ್ ಘಟಕಗಳಿಗಾಗಿ ಭಾರತದ ಅತಿದೊಡ್ಡ ಲೋಹದ ತ್ರೀ ಡಿ ಮುದ್ರಣ ಯಂತ್ರವನ್ನು ಯಾವ ಸಂಸ್ಥೆ ಪ್ರಾರಂಭಿಸಿದೆ? Option A I I T Madras, option B I I T Delhi, option C I I T Kanpur, option D I I T Hyderabad. ಸರಿಯಾದ ಉತ್ತರ option D I I T Hyderabad. ಸುದ್ದಿಗಳಲ್ಲಿ ಕಾಣಿಸಿಕೊಂಡಿದ್ದ ಕೊಲ್ಲೇರು ಸರೋವರವು ಯಾವ ರಾಜ್ಯದಲ್ಲಿದೆ? Option A Andhra Pradesh, option B Odisha, option C Kerala, option D Tamil Nadu. ಸರಿಯಾದ ಉತ್ತರ option A Andhra Pradesh. Extra long staple ಹತ್ತಿಯನ್ನು ಪ್ರಮುಖವಾಗಿ ಯಾವ ದೇಶಗಳಲ್ಲಿ ಬೆಳೆಯಲಾಗುತ್ತದೆ? ಆಪ್ಷನ್ ಎ ರಷ್ಯಾ, ಅಲ್ಜೀರಿಯಾ ಮತ್ತು Vietnam, option B China, Egypt, Australia ಮತ್ತು Peru, option C Indonesia, Malaysia ಮತ್ತು Singapore, option D Japan, Germany, France ಮತ್ತು ವಿಯೆಟ್ನಾಂ. ಸರಿಯಾದ ಉತ್ತರ option B China, Egypt, Australia ಮತ್ತು ಪೆರು.
Dogri ಭಾಷಾ ವಿಭಾಗದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ಯಾರಿಗೆ ನೀಡಲಾಗಿದೆ? Option A Madhav Kaushik, option B Chaman Arora, option C Gulzar Singh Sandhu, option D Namita Gokhale. ಸರಿಯಾದ ಉತ್ತರ ಆಪ್ಷನ್ ಬಿ ಚಮನ್ ಅರೋರಾ. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬಂದ ರುಮಟಾಯ್ಡ್ ಸಂಧಿವಾತ ಯಾವ ರೀತಿಯ ಕಾಯಿಲೆಯಾಗಿದೆ? ಆಪ್ಷನ್ ಎ ಬ್ಯಾಕ್ಟೀರಿಯಾದ ಸೋಂಕು, ಆಪ್ಷನ್ ಬಿ ಸ್ವಯಂ ನಿರೋಧಕ ಮತ್ತು ಉರಿಯೂತದ ಕಾಯಿಲೆ, ಆಪ್ಷನ್ ಸಿ ಶಿಲೀಂಧ್ರ ರೋಗ, ಆಪ್ಷನ್ ಡಿ ವೈರಲ್ ಅಸ್ವಸ್ಥತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸ್ವಯಂ ನಿರೋಧಕ ಮತ್ತು ಉರಿಯೂತದ ಕಾಯಿಲೆ. ರಾಷ್ಟ್ರೀಯ ಯುವ ಸಂಸತ್ ಯೋಜನೆ ಟೂ ಪಾಯಿಂಟ್ ಓ ಯಾವ ಸಚಿವಾಲಯ ಪ್ರಾರಂಭಿಸಿದೆ? ಆಪ್ಷನ್ ಎ ಸಂಸದೀಯ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಬಿ ಗೃಹ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಸಿ ಸಹಕಾರ ಸಚಿವಾಲಯ, ಆಪ್ಷನ್ ಡಿ ರಕ್ಷಣಾ ಸಚಿವಾಲಯ. ಸರಿಯಾದ ಉತ್ತರ ಆಪ್ಷನ್ ಎ ಸಂಸದೀಯ ವ್ಯವಹಾರಗಳ ಸಚಿವಾಲಯ. ಭಾರತದಲ್ಲಿ ಅಂತಾರಾಷ್ಟ್ರೀಯ big cat alliance nodal agency ಯಾವುದು? ಆಪ್ಷನ್ ಎ ರಾಷ್ಟ್ರೀಯ ಜೀವವೈವಿಧ್ಯ ಪ್ರಾಧಿಕಾರ, ಆಪ್ಷನ್ ಬಿ ವನ್ಯಜೀವಿ ಅಪರಾಧ ನಿಯಂತ್ರಣ ಬ್ಯೂರೋ, ಆಪ್ಷನ್ ಸಿ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ. ಸುದ್ದಿಗಳಲ್ಲಿ ಕಂಡುಬರುವ ಗ್ಯಾಂಬೋಸಿಯಾ ಅಫಿನಿಸ್ ಯಾವ ಜಾತಿಗೆ ಸೇರಿದೆ? ಆಪ್ಷನ್ ಎ ಸೊಳ್ಳೆ ಮೀನು, ಆಪ್ಷನ್ ಬಿ ಜೇಡ, ಆಪ್ಷನ್ ಸಿ ಕಪ್ಪೆ, ಆಪ್ಷನ್ ಡಿ ಜೇನುನೊಣ. ಸರಿಯಾದ ಉತ್ತರ ಆಪ್ಷನ್ ಎ ಸೊಳ್ಳೆ ಮೀನು. ಯಾವ ದೇಶವು ಇಸ್ಕಾಂಡರ್ ಎಂ ಯುದ್ಧತಂತ್ರದ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಿದೆ? Option A Russia, option B China, option C Japan, option D Dakshina Korea. ಸರಿಯಾದ ಉತ್ತರ ಆಪ್ಷನ್ ಎ ರಷ್ಯಾ. ಪ್ರಸಾದ್ ಯೋಜನೆಯನ್ನು ಯಾವ ಸಚಿವಾಲಯ ಪ್ರಾರಂಭಿಸಿತು? ಆಪ್ಷನ್ ಎ ಸಂಸ್ಕೃತಿ ಸಚಿವಾಲಯ, ಆಪ್ಷನ್ ಬಿ ಪ್ರವಾಸೋದ್ಯಮ ಸಚಿವಾಲಯ, ಆಪ್ಷನ್ ಸಿ ರಕ್ಷಣಾ ಸಚಿವಾಲಯ, ಆಪ್ಷನ್ ಡಿ ಗೃಹ ವ್ಯವಹಾರಗಳ ಸಚಿವಾಲಯ. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರವಾಸೋದ್ಯಮ ಸಚಿವಾಲಯ.
ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಬ್ರಯೋಸ್ಪಿಲಸ್ ಬರಟಿಕಸ್ ಯಾವ ಜಾತಿಗೆ ಸೇರಿದೆ? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಜೇಡ, ಆಪ್ಷನ್ ಸಿ ನೀರಿನ ಚಿಗಟೆ, ಆಪ್ಷನ್ ಡಿ ಕಪ್ಪೆ. ಸರಿಯಾದ ಉತ್ತರ ಆಪ್ಷನ್ ಸಿ ನೀರಿನ ಚಿಗಟೆ. ಇತ್ತೀಚೆಗೆ ವಿಜಯ್ ದುರ್ಗ್ ಎಂಬ ಮರುನಾಮಕರಣಗೊಂಡ ಪೋರ್ಟ್ ವಿಲಿಯಂ ಯಾವ ಭಾರತೀಯ ನಗರದಲ್ಲಿದೆ? Option A Mumbai, option B Chennai, option C Hyderabad, option D Calcutta. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಕತ್ತಾ. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಸ್ಟ್ರೈಕರ್ ಎಂದರೇನು? ಆಪ್ಷನ್ ಎ ಆಕ್ರಮಣಕಾರಿ ಸ್ಥಾವರ, ಆಪ್ಷನ್ ಬಿ ಪದಾತಿ ದಳದ ಯುದ್ಧ ವಾಹನ, ಆಪ್ಷನ್ ಸಿ ಭಾರತೀಯ ನೌಕಾ ಹಡಗು, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಪದಾತಿ ದಳದ ಯುದ್ಧ ವಾಹನ. ಶತಾವರಿ ಉತ್ತಮ ಆರೋಗ್ಯಕ್ಕಾಗಿ ಎಂಬ ಅಭಿಯಾನವನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ? ಆಪ್ಷನ್ ಎ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಆಪ್ಷನ್ ಬಿ ಆಯುಷ್ ಸಚಿವಾಲಯ, ಆಪ್ಷನ್ ಸಿ ಆರೋಗ್ಯ ಸಚಿವಾಲಯ, ಆಪ್ಷನ್ ಡಿ ಗೃಹ ವ್ಯವಹಾರಗಳ ಸಚಿವಾಲಯ. ಸರಿಯಾದ ಉತ್ತರ ಆಪ್ಷನ್ ಬಿ ಆಯುಷ್ ಸಚಿವಾಲಯ. ಪಾಂಗ್ ಡ್ಯಾಮ್ ಸರೋವರ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? Option A Himachal Pradesh, option B Uttarakhand, option C Madhya Pradesh, option D Maharashtra. ಸರಿಯಾದ ಉತ್ತರ ಆಪ್ಷನ್ ಎ ಹಿಮಾಚಲ ಪ್ರದೇಶ. ಇತ್ತೀಚೆಗೆ ಯಾವ ನಗರದಲ್ಲಿ ಎನ್ ಎಸ್ ಡಿ ಸಿ ಅಂತಾರಾಷ್ಟ್ರೀಯ ಅಕಾಡೆಮಿ ಉದ್ಘಾಟನೆಯಾಯಿತು? Option A Calcutta, option B Hyderabad, option C Greater Noida, option D Bengaluru. ಸರಿಯಾದ ಉತ್ತರ option C Greater Noida. Pinaka multiple rocket launch system ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಆಪ್ಷನ್ ಎ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ, ಆಪ್ಷನ್ ಬಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ, option C Hindustan Aeronautics Limited, option D Bharat Dynamics Limited. ಸರಿಯಾದ ಉತ್ತರ ಆಪ್ಷನ್ ಬಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಇಸ್ರೋ ಯಾವ ಸಂಸ್ಥೆಯಲ್ಲಿ F E A S T finite element analysis of structures software ಅನ್ನು ಅಭಿವೃದ್ಧಿಪಡಿಸಿದೆ? Option A I I T Kanpur, option B I I T Bombay, option C I I T Hyderabad, option D I I T Roorkee. ಸರಿಯಾದ ಉತ್ತರ option C I I T Hyderabad.
ಯಾವ ರಾಜ್ಯ ಸರ್ಕಾರವು ವಿಕಸಿತ ಗಾಂವ್ ಯೋಜನೆಯನ್ನು ಪ್ರಾರಂಭಿಸಿದೆ? Option A Haryana, option B Odisha, option C Bihar, option D Jharkhand. ಸರಿಯಾದ ಉತ್ತರ ಆಪ್ಷನ್ ಬಿ ಒಡಿಶಾ. ಭೀಮಗಢ ವನ್ಯಜೀವಿ ಅಭಯಾರಣ್ಯ ಬಿ ಡಬ್ಲ್ಯೂ ಎಸ್ ಯಾವ ರಾಜ್ಯದಲ್ಲಿದೆ? Option A Maharashtra, option B Madhya Pradesh, option C Karnataka, option D Kerala. ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ನಾಟಕ. ರಾಷ್ಟ್ರೀಯ ಸಫಾಯಿ ಕರ್ಮಚಾರಿಗಳ ಆಯೋಗ ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಆಪ್ಷನ್ ಎ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಆಪ್ಷನ್ ಬಿ ಗೃಹ ವ್ಯವಹಾರಗಳ ಸಚಿವಾಲಯ, ಆಪ್ಷನ್ ಸಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, ಆಪ್ಷನ್ ಡಿ ಕಾನೂನು ಮತ್ತು ನ್ಯಾಯ ಸಚಿವಾಲಯ. ಸರಿಯಾದ ಉತ್ತರ ಆಪ್ಷನ್ ಎ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ. ಸುದ್ದಿಗಳಲ್ಲಿ ಕಾಣಿಸಿಕೊಂಡಿದ್ದ ದಯಾ ನದಿ ಯಾವ ರಾಜ್ಯದ ಮೂಲಕ ಹರಿಯುತ್ತದೆ? Option A Bihar, option B Uttar Pradesh, option C Punjab, option D Odisha. ಸರಿಯಾದ ಉತ್ತರ ಆಪ್ಷನ್ ಡಿ ಒಡಿಶಾ. ದಶಾವತಾರವು ಯಾವ ಭಾರತೀಯ ರಾಜ್ಯಗಳ ಸಾಂಪ್ರದಾಯಿಕ ಜಾನಪದ ರಂಗಭೂಮಿ ರೂಪವಾಗಿದೆ? ಆಪ್ಷನ್ ಎ ಮಹಾರಾಷ್ಟ್ರ ಮತ್ತು ಕರ್ನಾಟಕ, ಆಪ್ಷನ್ ಬಿ ಮಹಾರಾಷ್ಟ್ರ ಮತ್ತು ಗೋವಾ, ಆಪ್ಷನ್ ಸಿ ಗುಜರಾತ್ ಮತ್ತು ರಾಜಸ್ಥಾನ, ಆಪ್ಷನ್ ಡಿ ತಮಿಳುನಾಡು ಮತ್ತು ಕೇರಳ. ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾರಾಷ್ಟ್ರ ಮತ್ತು ಗೋವಾ.
ಇವಿಷ್ಟು ಫ್ರೆಂಡ್ಸ್ ಇವತ್ತಿನ ವಿಷಯ. ಮತ್ತಷ್ಟು ಪ್ರಶ್ನೆಗಳೊಂದಿಗೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮಸ್ಕಾರ.